ಗುರುದೇವ್, ಸೇಡಿನ ಭಾವನೆಗಳನ್ನು ತ್ಯಜಿಸಲು ಆಗುತ್ತಿಲ್ಲ, ಅನುಗ್ರಹಿಸಿ.
ಸೇಡಿನ ಭಾವನೆ ಬಂದಾಗ ಏನು ಮಾಡೋದು? ಒಂದು ಕೆಲಸ ಮಾಡಬೇಕು, ಒಂದು ರೌಂಡ್ ಸ್ಮಶಾನ ತಿರುಗಾಡ್ಕೊಂಡು ಬರಬೇಕು. ಅಲ್ಲಿ ಗೊತ್ತಾಗ್ತದೆ ಎಷ್ಟೊಂದು ಶವಗಳೆಲ್ಲ ಉರಿತಾ ಇರ್ತವೆ, ಇಲ್ಲ ಹೂತಿರೋರಿದ್ದರೆ ಹೂತಿರ್ತಕ್ಕಂಥದ್ದು ಇರ್ತದೆ ಅಲ್ಲಿ. ಎಲ್ಲರೂ ಒಂದಲ್ಲ ಒಂದಿನ ಹೋಗಬೇಕು. ಯಾರ ಮೇಲೆ ನೀವು ಸೇಡು ತೀರಿಸ್ಕೋಬೇಕು ಅಂತ ಕೂತಿದ್ದೀರೋ ಅವರು ಹೋಗ್ತಾರೆ, ನೀವು ಹೋಗ್ತೀರಿ. ಅದು ಒಂದು ಕರ್ಮ ಅನ್ನೋದೊಂದಿದೆ, ನಿಯಮ ಅನ್ನೋದೊಂದಿದೆ, ಅದೆಲ್ಲ ನೋಡ್ಕೊಳ್ಳುತ್ತೆ ಅಂತ ನೀವು ಬಿಡಬೇಕಾಗ್ತದೆ. ಅಂದರೆ ನಾವು ಅವ್ರಿಗೆ ಸೇಡು ತೀರಿಸ್ಕೊಳಕ್ಕೆ ಹೋಗಿ ನಮ್ಮ ಜೀವನ ನಾವು ಯಾಕೆ ಹಾಳು ಮಾಡ್ಕೋಬೇಕಲ್ಲ, ಯೋಚನೆ ಮಾಡ್ಬೇಕು ಆ ಥರ.
ಪ್ರೀತಿಯ ಗುರುದೇವ್, ಧರ್ಮ ಎಂದರೇನು? ನನ್ನ ಸ್ವಧರ್ಮವನ್ನು ತಿಳಿಯುವುದು ಹೇಗೆ?
ಯಾವುದು ನಮ್ಮ ಮನುಷ್ಯನ ಜೀವನವನ್ನು ಮೇಲೆ ಎತ್ತಿ ಹಿಡಿಯುತ್ತೋ, ಕೆಳಗಡೆ ಬೀಳದಿರೋ ಹಂಗೆ ನೋಡ್ಕೊಳುತ್ತೋ ಅದು ಧರ್ಮ. ಧರ್ಮದಲ್ಲಿ ಹಲವಾರು ವಿಧಗಳಿರ್ತದೆ. ಯಾವುದನ್ನು ಮಾಡೋದ್ರಿಂದ ನಮಗೆ ಭಯ ಉಂಟಾಗೋದಿಲ್ವೋ, ಯಾವುದು ಮಾಡೋದು ನಮಗೆ ಸರಾಗವಾಗಿರ್ತದೋ, ನಮ್ಮ ಸ್ವಭಾವಕ್ಕೆ ಅನುಗುಣವಾಗಿರ್ತದೋ ಅದು svadharma. ಅಂದರೆ ಯಾರಿಗೋ ಒಬ್ರಿಗೆ ಕೃಷಿ ಮಾಡೋಕ್ಕೆ ಮನಸ್ಸಿದೆ, ಅವ್ರನ್ನ ನೀವು ಅದನ್ನು ಬಿಟ್ಟು ನೀನು ಮೆಕ್ಯಾನಿಕಲ್ ಇಂಜಿನಿಯರ್ ಮಾಡು ಅಂತ ಅದಕ್ಕೆ ದೂಕಿದ್ರೆ ಅದು svadharma ಅಲ್ಲ. ಅವ್ರಿಗೆ ವ್ಯಾಪಾರ ಮಾಡೋ ಮನಸ್ಸಿದ್ದವ್ರಿಗೆ ವ್ಯಾಪಾರ ಮಾಡೋದು ಅವ್ರಿಗೆ ಧರ್ಮ, ಅದು svadharma. ಹಾಗೆ ಪಾಠ ಹೇಳ್ಕೊಡ್ಬೇಕು ಅನ್ನೋದಿದ್ದರೆ ಅದು ಅವ್ರ svadharma. ಗೊತ್ತಾಯ್ತಲ್ಲ?
ಗುರುದೇವ್, ಹಂತ ಹಂತವಾಗಿ ಜೀವನದಲ್ಲಿ ಸೋತಿದ್ದೇನೆ, ಬಹಳ ನಿರಾಸೆಯಾಗಿದೆ, ಆತ್ಮಹತ್ಯೆಯ ಪ್ರವೃತ್ತಿಯೂ ಉಂಟಾಗಿದೆ. ಜೀವನದ ಸೋಲುಗಳನ್ನು ಎದುರಿಸುವುದು ಹೇಗೆ?
ಸೋಲು ಗೆಲುವು ಇವೆಲ್ಲ ಜೀವನದಲ್ಲಿ ಬರ್ತಕ್ಕಂಥ ಸಹಜ. ಏನು ಒಂದು ಸಲ ಕೆಲಸ ಮಾಡಿದಾಗ ಆ ಕೆಲಸ ಸರಿ ಬರಲಿಲ್ಲ ಅಂತ ಇಟ್ಕೊಳ್ಳಿ, ಅದ್ರ ಬಗ್ಗೆ ನಾವು ಕೂತ್ಕೊಂಡು ವಿಚಾರ ಮಾಡೋದು ಪ್ರಯೋಜನ ಇಲ್ಲ. ಗೊತ್ತಾಯ್ತಲ್ಲ? ಮುಂದೆ ಮುಂದೆ ಹೋಗಬೇಕು. ಅದು ಕನ್ನಡದಲ್ಲಿ ಹಾಡಿದ್ರೆ, ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಅಂತ, ಹಾಗೆ ನಡೀತಾ ಇರಬೇಕಾಗ್ತದೆ.
ಪ್ರೀತಿಯ ಗುರುದೇವ್, ಭಾವನೆಗಳ ಉದ್ವೇಗ, ವಿಚಾರಗಳ ತೀವ್ರತೆ, ವೇಗವಾಗಿ ಓಡುತ್ತಿರುವ ಮನಸ್ಸು, ಇವೆಲ್ಲಗಳ ನಡುವೆ ನನ್ನಂತಹ ಸಾಮಾನ್ಯನಿಗೆ ಸ್ಥಿತಪ್ರಜ್ಞತೆ, ಪೂರ್ಣತೆ ಸಾಧ್ಯವೇ?
ಖಂಡಿತ ಸಾಧ್ಯ.
ಸ್ವಲ್ಪ ಸ್ವಲ್ಪ ಹೊತ್ತು ಕೂತು ಧ್ಯಾನ ಮಾಡೋದನ್ನು ಅಭ್ಯಾಸ ಮಾಡಿಕೊಳ್ಳಿ, ಗೊತ್ತಾಯ್ತಾ? ಧ್ಯಾನ ಮಾಡ್ತಾ ಬಂದರೆ ಖಂಡಿತ ಸರಿ ಹೋಗುತ್ತೆ.
ಗುರುದೇವ್, ತಿಳಿದು ತಿಳಿಯದೆಯೋ ಆತ್ಮೀಯರ ನಡುವೆ, ಸ್ನೇಹಿತರ ನಡುವೆಯೂ ಅಸೂಯೆ ಉಂಟಾಗುತ್ತದೆ. ಹೊರಬರುವ ಉಪಾಯವನ್ನು ಅನುಗ್ರಹಿಸಿ.
ಪ್ರತಿನಿತ್ಯ ಸ್ವಲ್ಪ ಸಮಯನಾದರೂ ಜ್ಞಾನದಲ್ಲಿ, ಧ್ಯಾನದಲ್ಲಿ, ಗಾನದಲ್ಲಿ ಕಳಿಬೇಕು. ಸಂಗೀತದಲ್ಲಿ ಸ್ವಲ್ಪ ಮನಸ್ಸು ಹೋಲಿಸ್ಕೋಬೇಕು, ಹಾಗೆ ಕೂತು ಧ್ಯಾನ ಮಾಡೋದು ಅಭ್ಯಾಸ ಮಾಡ್ಕೋಬೇಕು, ಅಥವಾ ಯಾವುದಾದ್ರೂ ಜ್ಞಾನ ಪರವಾದ ಪುಸ್ತಕಗಳನ್ನ ಓದೋದು, ಪ್ರವಚನಗಳನ್ನ ಕೇಳೋದು ಮಾಡ್ತಾ ಬಂದರೆ ಒಳ್ಳೆ ಬಲ ಬರ್ತದೆ ಅದು.